ನಮಸ್ಕಾರ ಸ್ನೇಹಿತರೆ ಹಾಗೂ ರೈತ ಬಾಂಧವರೇ, ನಾನು ನಿಮ್ಮ GT ನಾಟಿ ಸತೀಶ್, GNC ನಾಟಿ ಚಿಕನ್ ಸಂಸ್ಥಾಪಕರು. ಆತ್ಮೀಯ ರೈತ ಬಾಂಧವರೇ, ಸ್ನೇಹಿತರೆ, ನಾವು ಹೊಸ ಸೇವೆಯನ್ನ ಪ್ರಾರಂಭಿಸಿದ್ದೀವಿ. GNC Parcel Service home delivery ದೊರೆಯುತ್ತದೆ. ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನ ನಾವು ಹೋಮ್ ಡೆಲಿವರಿ ಕೊಡ್ತಾ ಇದ್ದೀವಿ. ನೀವು 50 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಎಲ್ಲೇ ಕರೆ ಮಾಡಿ, ನಾವು ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನ ಸ್ವತಃ ಹೋಮ್ ಡೆಲಿವರಿ ಮಾಡ್ತಾ ಇದ್ದೀವಿ. GNC parcel service ಎಂಬತಕ್ಕಂತ ಹೊಸ ಸೇವೆಯ ಮುಖಾಂತರ ನಾವು ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನ ಹೋಮ್ ಡೆಲಿವರಿ ಮಾಡ್ತಾ ಇದ್ದೀವಿ. ನಿಮ್ಗೆ ಏನಾದ್ರೂ ನಾಟಿ ಕೋಳಿ ಮತ್ತು ಮೊಟ್ಟೆಗಳು ಬೇಕಾದ್ರೆ ಈ ನಮ್ಮ GNC chicken ಅನ್ನ ಸಂಪರ್ಕಿಸಿ, ನಮ್ಮ GNC YouTube channel ಅನ್ನ ಸಂಪರ್ಕಿಸಿ, ಮತ್ತೆ ನಮ್ಮ 9964211482 ನಂಬರ್ ಏನಿದೆ ಕರೆ ಮಾಡಿ. ನಿಮ್ ಕ್ಷಣಾರ್ಧದಲ್ಲಿ, ನಿಮ್ಗೆ ಕೆಲವೇ ನಿಮಿಷದಲ್ಲಿ, ಕೆಲವೇ ಗಂಟೆಗಳಲ್ಲಿ ನಿಮ್ಗೆ ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನ ನಾವು ಸರಬರಾಜು ಮಾಡ್ತಾ ಇದ್ದೀವಿ. ಹಾಗಾಗಿ GNC parcel service ಎಂಬತಕ್ಕಂತ ಹೊಸ ಒಂದು ಸರ್ವಿಸ್ ಅನ್ನ ನಾವು ಪ್ರಾರಂಭಿಸಿದ್ದೇವೆ. ಈ ಒಂದು ನಾಟಿ ಕೋಳಿ ಮೊಟ್ಟೆ ಮತ್ತು ನಾಟಿ ಕೋಳಿಗಾಗಿ ಈ ಒಂದು ನಮ್ಮ GNC parcel service ಅನ್ನ ಸಂಪರ್ಕಿಸಿ.